150,
150, 155, 170, 175, 180, 185, 190, 195, 195 ರೂಪಾಯಿ, 195 ರೂಪಾಯಿ SKP.
70, 80, 90,
58 58ಕ್ಕೆ 4 ಲೆಸ್ಸು.
50 ರೂಪಾಯಿ.
58ಕ್ಕೆ 4 ಲೆಸ್ಸು, 50 ರೂಪಾಯಿ, 50, 55, 60, 65, 70, 75, 80 ರೂಪಾಯಿ, 80, 85, 90, 95 ರೂಪಾಯಿ, 95 ರೂಪಾಯಿ AS.
60, 70, 80, 90.
140, 140ಕ್ಕೆ 9 ಲೆಸ್ಸು ಬೆಟ್.
ನಮಸ್ಕಾರ ಅಣ್ಣ.
ಹೆಂಗೆ ಮಾಡಲಿ ನಿನ್ನ ಪಾಪ.
ಹಲೋ
140ಕ್ಕೆ 9 ಲೆಸ್ಸು ಬೆಟ್.
ನಮಸ್ಕಾರ ಅಣ್ಣ, ಹೇಳಿ.
140ಕ್ಕೆ 9 ಲೆಸ್ಸು 200 ರೂಪಾಯಿ, 200, 205, 205 ರೂಪಾಯಿ, 210, 215, 220, 225, 230, 235, 240, 245, 250, 255, 255 ರೂಪಾಯಿ, 260, 260 ರೂಪಾಯಿ, 260 ರೂಪಾಯಿ SMS.
ಹಾಫ್ ಟೊಮೆಟೊ ಯಾಕೆ ಹಿಂಗೆ ಮಾಡ್ತಾನೆ ನಡ್ಕೋತಾಗ?
61ಕ್ಕೆ 4 ಲೆಸ್ಸು ಬೆಟ್. 61ಕ್ಕೆ 4 ಲೆಸ್ಸು. 180, 180 ರೂಪಾಯಿ, 185, 190, 190 ರೂಪಾಯಿ, 200 ರೂಪಾಯಿ, 200 ರೂಪಾಯಿ, 200 ರೂಪಾಯಿ SMS.
ಇಲ್ಲಿ ಬಂದನ ಇಲ್ಲ ಇಲ್ಲಿ. ಹ್ಞೂ, ಸರಿ ಆಯ್ತು.
ಏನಾಯ್ತಂತಪ್ಪ ಗಾಡಿ?
50, 50ಕ್ಕೆ 3 ಲೆಸ್ಸು ಬೆಟ್.
ನಾಗರಾಜಣ್ಣ,
50ಕ್ಕೆ 3 ಲೆಸ್ಸು,
ಏನಾಗಿದೆ?
50ಕ್ಕೆ 3 ಲೆಸ್ಸು ಬೆಟ್. 200 ರೂಪಾಯಿ, 200 ರೂಪಾಯಿ, 205, 205 ರೂಪಾಯಿ, 210, 215, 220 ರೂಪಾಯಿ, 220, 225 ರೂಪಾಯಿ, 225 ರೂಪಾಯಿ SKP.
ಒಳಗಿದೆ.
109ಕ್ಕೆ 7 ಲೆಸ್ಸು, 100 ರೂಪಾಯಿ, 120, 125, 125 ರೂಪಾಯಿ, 130, 135, 140, 140 ರೂಪಾಯಿ, 145 ರೂಪಾಯಿ, 145 ರೂಪಾಯಿ AS. 30,
ಬಾವು ಹಾಕು.
127 ಸುರೇಲಪ್ಪ ಇದು.
127,
127ಕ್ಕೆ 8 ಲೆಸ್ಸು ಬೆಟ್.
150.
127ಕ್ಕೆ 8 ಲೆಸ್ಸು. 150, 150 ರೂಪಾಯಿ, 155, 160, 165, 170, 175, 175 ರೂಪಾಯಿ, 180, 185, 190, 195, 200 ರೂಪಾಯಿ, 205 ರೂಪಾಯಿ, 210 ರೂಪಾಯಿ, 215, 215 ರೂಪಾಯಿ, 215, 215 ರೂಪಾಯಿ MCS. 8 plate, 8 plate bait. ಅರ್ಧ ಲೆಸ್ 150, 155, 160, 165, 170, 175, 180, 185, 190, 195, 200 ರೂಪಾಯಿ, 205, 210, 215, 215 ರೂಪಾಯಿ, 215 ರೂಪಾಯಿ SMS.
ಗೋಲ್ಡ್ ರೇಟ್ ತಗೊಂಡು.
40, 50, 50 ರೂಪಾಯಿ, 55, 60, 65, 70, 70 ರೂಪಾಯಿ, 70 ರೂಪಾಯಿ ಬರೆಯಪ್ಪ. 77, 77ಕ್ಕೆ 5 ಲೆಸ್ ಬೇಟ್. 77ಕ್ಕೆ 5 ಲೆಸ್.
ಗಾಡಿ ತಗೊಂಡ್ಬಂದು.
5 ಲೆಸ್ ಬೇಟ್. 150 ರೂಪಾಯಿ, 160, 165, 165, 170, 175, 180, 185, 190, 195, 200 ರೂಪಾಯಿ, 205, 210, 210 ರೂಪಾಯಿ, 210 ರೂಪಾಯಿ KM. 57, 57, 57ಕ್ಕೆ 4 ಲೆಸ್. ಇನ್ನೊಂದು ಲೆಸ್ ಬೇಟ್.
180.
57ಕ್ಕೆ 4 ಲೆಸ್ 180, 180 ರೂಪಾಯಿ, 185, 190, 195, 200 ರೂಪಾಯಿ, 205, 210, 215, 220, 225, 230, 235. 174, 174ಕ್ಕೆ 11 ಲೆಸ್ಸು. 174ಕ್ಕೆ 11 ಲೆಸ್ಸು ಬೇಟ್. 174ಕ್ಕೆ 11 ಲೆಸ್ಸು ಬೇಟ್. 100 ರೂಪಾಯಿ, 105, 110, 150, 155, 160, 165, 170, 175, 180, 185, 190, 190 ರೂಪಾಯಿ, 195, 200 ರೂಪಾಯಿ, 200 ರೂಪಾಯಿ, 200 ರೂಪಾಯಿ ಕಿರಣ. 80 ರೂಪಾಯಿ. 156, 156ಕ್ಕೆ 10 ಲೆಸ್ಸು ಬೇಟ್.
150. 156ಕ್ಕೆ 10 ಲೆಸ್ಸು. 150, 155, 160, 165, 170, 175, 180, 185, 190, 195, 200 ರೂಪಾಯಿ, 205, 210, 215, 220, 225, 225, 230, 230, 230 ರೂಪಾಯಿ SMS.
100 ರೂಪಾಯಿ.
40 ರೂಪಾಯಿ, 50.
ಎಷ್ಟದು ಗೆದ್ದಿಗೆ?
111, 111ಕ್ಕೆ 7 ಲೆಸ್ಸು.
ಸ್ವಲ್ಪ ಮಕ ಬೆಳಗ್ಗೆ ಕಂಡ್ರೆ ಏನಾಗ್ತೈತೆ ಸ್ವಲ್ಪ ನೀಟ್ನೆಸ್ ಇಲ್ಲ.
111ಕ್ಕೆ 7 ಲೆಸ್ಸು ಬೇಟ್.
150.
150, 155, 160, 165, 170, 175, 180, 185, 190, 195, 200 ರೂಪಾಯಿ, 205, 210, 215, 220, 225, 225 ರೂಪಾಯಿ SMS. 249. 249ಕ್ಕೆ 15 ಲೆಸ್ಸು ಬೇಟ್. 249ಕ್ಕೆ 15 ಲೆಸ್ಸು ಬೇಟ್. 200 ರೂಪಾಯಿ, 205, 210, 215, 220, 220 ರೂಪಾಯಿ, 225, 225 ರೂಪಾಯಿ, 230, 230 ರೂಪಾಯಿ, 235, 240, 240 ರೂಪಾಯಿ, 245, 245 ರೂಪಾಯಿ.
15. ಎಸ್ಕೇಪ್.
ಎಸ್ಕೇಪ್ ಬರಪ್ಪ. 22.5. 104 ರೇಟು ಸುರೇಲ. 104, 104ಕ್ಕೆ 6 ಲೆಸ್ ಬೇಟ್.
200 ರೂಪಾಯಿ.
104ಕ್ಕೆ 6 ಲೆಸ್ 200 ರೂಪಾಯಿ, 205, 210, 215, 220, 225, 230, 235, 235 ರೂಪಾಯಿ, 240, 250 ರೂಪಾಯಿ, 250, 250 ರೂಪಾಯಿ SMS ಬರೆಯಪ್ಪ. 51, 51ಕ್ಕೆ 3 ಲೆಸ್ ಬೇಟ್. ಒಂದು 51ಕ್ಕೆ 3 ಲೆಸ್ ಬೇಟ್. 200 ರೂಪಾಯಿ, 205, 205 ರೂಪಾಯಿ, 205, 205 ರೂಪಾಯಿ SMS.